ಅವಕ್ಕೆ ಸರ್ವಿಸ್ ಕೊಡ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ, ಆದ್ರೂ ನಿಲ್ಸಿದ್ದಾರೆ. ಯಾಕೆ ನಿಲ್ಸಿದ್ದಾರೆ? ಇವತ್ತೆಲ್ಲ ಮಾಡ್ತಿರೋದು ಕಾನೂನುಗಳು. ಇವು ಕೇವಲ ಒಂದು ಏನು ಕೋರ್ಟ್ ಆರ್ಡರ್ಗಳನ್ನ ಇವತ್ತು ಸರ್ಕಾರಗಳು ಎಲ್ಲವೂ ಪಾಲನೆ ಮಾಡ್ತಾ ಇದೆಯಾ? ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದೆ, ಹೈವೇ ರೋಡ್ ಇಂದ ಮಿನಿಮಮ್ ರೆಸ್ಟೋರೆಂಟ್ ಇರಬೇಕು ಅಂತ. ಇವತ್ತು ನಾವೆಲ್ಲ ನೋಡಿಲ್ವಾ? ಹೈವೇಗಳು ಇದೆಯಾ ಇಲ್ಲ ಬಾರ್ಡರು? ಈ ವಿಚಾರದಲ್ಲಿ ಒಂದ್ ಎಳ್ಳಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಒಂದ್ ಎಳ್ಳಷ್ಟು ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕಂತ ಮುಂದೆ ಬರ್ತಾ ಇಲ್ಲ, ಆ ವಿಚಾರವಾಗಿ ಮಾತಾಡೋದೇ ಇಲ್ಲ. ಇವತ್ತು ರೂರಲ್ ಭಾಗದಲ್ಲಿ ಲಕ್ಷಾಂತರ ಓಟ್ಗಳನ್ನ ತಗೊಂಡು ಸರ್ಕಾರ ರಚಿಸಿ ಸರ್ಕಾರದಲ್ಲಿ ಕೂತು ಮಾಡ್ಕೊಳ್ಳೋದಕ್ಕೆ ಅಥವಾ ಇವರು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾಗೋದಕ್ಕೆ ಇವತ್ತು ಕನಿಷ್ಠ ಒಂಬತ್ತು ತಿಂಗಳಿಂದ ಸಾರ್ವಜನಿಕರು ತೊಂದರೆ ಕೊಡ್ತಾರೆ. ಲಾನ್ ಬಿಟ್ಕೊಂಡಿರ್ತಾರೆ, ವಾಕಿಂಗ್ ಟ್ರ್ಯಾಕ್ ಬಿಟ್ಕೊಂಡಿರ್ತಾರೆ, ಬೇಕಾದಷ್ಟು ಜಾಗ ಇರುತ್ತೆ. ಅವ್ರು ಓಸಿನೂ ಕೊಡ್ತಾರೆ, ಸಿ ಸಿನೂ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ. ಆದ್ರೆ ಟ್ವೆಂಟಿ ತರ್ಟಿಲ್ ಮನೆ ಕಟ್ಟದಂತ ಬರುವ ಏನ್ ಬೇಕಾಗುತ್ತೆ? ಇವ್ರಿಗೇನಾದ್ರು ಕಾಮನ್ ಸೆನ್ಸ್ ಇದೆಯಾ? ಇವಾಗ ಒಬ್ಬ ಕೊಡ್ತಾ ಇಲ್ಲ ಅಂತ ಐವತ್ತು ಸ್ಕ್ವೇರ್ ಮೀಟರ್ ಏನ್ ಓಸಿ ಕೊಡ್ತಾರೆ? ಇವ್ರು ಪಿಂಡ ಕೊಡ್ತಾರೆ ಓಸಿನ. ಎಲ್ಲಿಂದ ಕೊಡ್ತಾರೆ? ಇಂಡಿಯಾ ಇದೇ ಸ್ಮಾರ್ಟ್ ಮೀಟರ್ ವಿಚಾರಕ್ಕೆ ಯಾರೇ ಮಾಡಿದ್ದು ಫಸ್ಟ್ ಹೋರಾಟ ಇದೆಯಾ ನಿಮ್ಗೆ? ನೀನೊಬ್ಬ ಅಧ್ಯಕ್ಷ, ಮಾನವ ಮರ್ಯಾದೆ ಇದ್ರೆ ಇಂತಹ ಹೋರಾಟಗಳಿಗೆ.
ನಮ್ಮ ವಿದ್ಯುತ್ ಗುತ್ತಿಗೆದಾರರ ಒಗ್ಗಟ್ಟು ಅಂದ್ರೆ ಗೊತ್ತಿಲ್ಲ ಅವ್ರಿಗೆ, ಒಗ್ಗಟ್ಟು ಅಂದ್ರೆ ಗೊತ್ತಿಲ್ಲ. ಇವತ್ತಿನ ದಿವಸ ಒಬ್ಬರು ಡಿ ಟಿನ ಇಲ್ಲಿ ನಾವೆಲ್ಲ ಸೇರಿದ್ದಕ್ಕೆ ತಾನೇ ಡಿ ಟಿ ಬಂದಿದ್ದು. ಹಾ, ನಾವು ಇಂಥ ಒಂದ್ ನೂರೈವತ್ತು ಇನ್ನೂರು ಲೆಟರ್ ಕೊಟ್ಟಿದ್ದೀವಿ ವಿದ್ಯುತ್ ಸಮಸ್ಯೆಗಳ ಬಗ್ಗೆ. ಯಾಕೆಂದ್ರೆ ಬೆಳಗ್ಗೆಯಿಂದ ಸತತವಾಗಿ ಎಲ್ಲರೂ ಕೇಳ್ತಾ ಇದ್ದೀರಾ, ಎಲ್ಲರೂ ಮಾತಾಡ್ತಾ ಇರೋದು ಓ ಸಿ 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 ಮತ್ತೆ ತುಂಡು ಗುತ್ತಿಗೆ, ಟೆಂಪರವರಿ, ಇವೆಲ್ಲರೂ ಕೇಳಿ ಕೇಳಿ ಅಲ್ಲಿ ನಿಮ್ಮೆಲ್ಲ ಬೇಜಾರಾಗಿದೆ. ನಾವು ಇಂಥ ಒಂದ್ ನೂರು ಲೆಟರ್, ನಾವು ರುದ್ರೇಶ್ ಇರ್ಬೋದು, ನಮ್ಮ ಎಸ್ ಎಂ ಕೆ ತಂಡದಿಂದ ನೂರು ಸ ಲೆಟರ್ ಕೊಟ್ಟರು ಸಹ ಅವರು ಇವತ್ತಿನ ದಿವಸ ನಮ್ಮ ಲೆಟ್ರಿಗೆ ಒಂದೇ ಒಂದು ಸಣ್ಣ ಕಿಮ್ಮತ್ತು ಇಲ್ಲಂಗೆ ನಮ್ಮನ್ನೆಲ್ಲ ತೆಗೆದು ಬಿಸಾಕರು, ಏನು ಡಸ್ಟ್ಬಿನ್ ತರ ಬಿಸಾಕರು ಲೆಟರ್ಗಳನ್ನ. ಇವತ್ತು ನೀವೆಲ್ಲ ಸೇರಿದ್ದಾದ್ರಿಂದ ಇವತ್ತಿನ ದಿವಸ ಡಿ ಟಿ ಮತ್ತೆ ಮಹಾಂತೇಶ್ವರ್ ಬಂದು ಅಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಇಲ್ಲ ಅನ್ನೋದ ನಮ್ಮ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಮನಗಾಣಬೇಕು. ಯಾಕೆಂದ್ರೆ.
ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರು ಹಾಗೂ ವಿದ್ಯುತ್ ಗ್ರಾಹಕರ ಪರವಾಗಿ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ನಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಆಗಲಿ ಹಾಗೂ ಎಸ್ಕಾಮ್ಸ್ಗಳಿಗೆ ಆಗಲಿ, ಏನು ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ನಾಲ್ಕರಂದು ಈ ಒಂದು ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿದೆ. ಅದಾದ ನಂತರ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಬೆಂಗಳೂರು ಜಿಲ್ಲೆಯಲ್ಲಿ ಮತ್ತು ಇತರೆ ಜಿಲ್ಲೆಗಳಲ್ಲಿ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಮಗೆ ಈ ಒಂದು ಏನು ಇದನ್ನು ಹೊರ ಹೊರತುಪಡಿಸಿ, ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರತುಪಡಿಸಿ ಇವರು ಅದುವರೆಗೂ ನಮಗೆ ಎಲ್ಲ ಥರವಾದ ಪವರ್ ಸ್ಯಾಂಕ್ಷನ್ ಆಗಲಿ, ಮತ್ತು ಡೆಪಾಸಿಟ್ ಕಟ್ಟಿಸ್ಕೊಳ್ಳೋದಾಗಲಿ, ಮೀಟ್ರ್ ಕೊಡೋದಾಗಲಿ ಎಲ್ಲವನ್ನೂ ಮಾಡಿದ್ರು. ಮಾಡಿ ಅದು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಡನ್ನಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ರದ್ದುಪಡಿಸಿದರು. ನಾವೀಗ ಅವ್ರನ್ನ ಕೇಳ್ತಾ ಇರೋದು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಏನೇನು ಟೆಂಪ್ರರಿ ಶಾ ತಾತ್ಕಾಲಿಕ ಸಂಪರ್ಕ ನೀಡಿದ್ದೀರಾ, ಏನೇನು ಶಾಶ್ವತ ಟೆಂಪ ಪವರ್ ಸಪ್ಲೈಗೆ ಏನೇನು ಇಂಟಿಮೇಷನ್ ಕೊಟ್ಟಿದ್ದೀರಾ, ಏನೇನಿಗೆ ಡೆಪಾಸಿಟ್ ಕಟ್ಟಿಸ್ಕೊಂಡಿದ್ದೀರಾ, ಇದಕ್ಕೆಲ್ಲ ಮಾತ್ರ ನಮಗೆ ಒಂದು ಕಟ್ ಆಫ್ ಡೇಟ್ ಕೊಟ್ಟು ಅದನ್ನು ನಮಗೆ ಸಂಪರ್ಕ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದುವರೆಗೂ ಏಳು ಎಂಟು ತಿಂಗಳಿಂದ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೀವಿ, ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀವಿ. ಯಾರು ಬೇರೆ ಸಿ ಎಂ ಮಾತ್ರ ಅಲ್ಲ, ಡಿ ಸಿ ಎಂ ಕೊಟ್ಟಿದ್ದೀವಿ, ಮತ್ತು ನ್ಯಾಯಮೂರ್ತಿ ಜಸ್ಟಿಸ್ ಮೋಹನ್ ದಾಸ್ ಕಡೆಯಿಂದನೂ ಕೂಡ ಅವರಿಗೆ ಒಂದು ಸುತ್ತ ಆದೇಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಇದುವರೆಗೂ ಯಾವುದೇ ಥರವಾದ ಕ್ರಮ ತಗೊಂಡಿಲ್ಲ ಅವರು. ಇವತ್ತು ನಮ್ಮ ತಾಂತ್ರಿಕ ನಿರ್ದೇಶಕರಾಗಲಿ ಮತ್ತು ಚೀಫ್ ಇಂಜಿನಿಯರ್ ಜನರಲ್ ಆಪರೇಷನ್ಸು ಇಬ್ಬರು ಬಂದಿದ್ದರು. ಇಬ್ಬರು ಇವತ್ತು ಕೂಡ ನಾವು ಸರ್ಕಾರ ಜೊತೆಗೆ ಮಾತಾಡಿ ನಿಮಗೆ ನಿರ್ಧಾರ ತಗೊಂತೀವಿ ಅಂತ ಹೇಳಿದ್ರೆ ಹೊರತು ಅವ್ರು ಯಾವುದೇ ಥರವಾದ ನಿರ್ಧಾರವನ್ನು ತಗೋತಾ ಇಲ್ಲ.
ಸರ್, ಈಗ ವಿದ್ಯುತ್ ಅಂದ್ರೆ ಮೂಲಭೂತ ಸೌಕರ್ಯ, ವಿದ್ಯುತ್ ಇಲ್ಲ ಅಂದ್ರೆ ಜನರು ಬದುಕೋದಕ್ಕೆ ಕಷ್ಟ.
ಹೌದು
ಬೆಂಗಳೂರು ನಗರದಲ್ಲಿ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಅಧಿಕ ಮನೆಗಳು ಕೂಡ ಇನ್ನೂ ಓ ಸಿ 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 ಇಲ್ಲದೆ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು
ಸರ್ಕಾರ ಆಲೇ ಓ ಸಿ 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 ವಿಚಾರ ಒಂದು ತಿಂಗಳಾಗಿದೆ, ವಿನಾಯಿತಿ ನೀಡಿ ಕನೆಕ್ಟ್ ಮಾಡಿ ಅಂತೇಳಿ ಇಷ್ಟು ಕನೆಕ್ಟ್ ಮಾಡಿದ್ದಾರೆ, ಇನ್ನು ಯಾಕೆ ಮೀನಮೇಷ ಹೇಳ್ತಾರೆ?
ಹೌದು
ತಮ್ಗೆ ಏನ್ ಹೇಳ್ತಾರೆ ಅಧಿಕಾರಿ ಅಂತ?
ಅಧಿಕಾರಿಗಳು ಈ ನಾವು ಇದುವರೆಗೆ ಒಂದು ಐವತ್ತು ಬಾರಿ ಹೋಗ್ಬಿಟ್ಟಿದ್ದೀವಿ. ಎಮ್ ಡಿ ಆಗಲಿ ಡಿ ಟಿ ಆಗಲಿ ಇವರಿಬ್ಬರನ್ನ ಭೇಟಿ ಮಾಡಿ ನಮ್ಮ ಚಪ್ಪಲಿ ಎಲ್ಲ ಸೌದೋಗಿದೆ. ಅಷ್ಟು ಸರಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ಅವ್ರು ಪ್ರತಿ ಸಾರಿನೂ ಹೇಳ್ತಾ ಇರೋದು ಇದು ನಮ್ಮ ಕೈಯಲ್ಲಿ ಇಲ್ಲ, ಸರ್ಕಾರದ ಒತ್ತಡ, ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ, ಅದರಿಂದ ನೀವು ಕಾಯಬೇಕು, ಖಂಡಿತವಾಗಿ ನಿಮಗೆ ಒಂದು ಕಟ್ ಆಫ್ ಡೇಟ್ ಅಂದರೆ ಒನ್ ಟೈಮ್ ರಿಲ್ಯಾಕ್ಸೇಷನ್ ಅಂತ ಕೊಡ್ತೀವಿ ಅಂದ್ಬಿಟ್ಟು ಇದುವರೆಗೂ ಯಾವುದೇ ಥರವಾದ ರಿಲ್ಯಾಕ್ಸೇಷನ್ಸ್ ಕೊಡಲಿಲ್ಲ. ಮತ್ತು ಅದೇ ಹೇಳಿದ್ನಲ್ವ, ಇವತ್ತಿಗೂ ಅವ್ರು ಅದೇ ಉತ್ತರ ಕೊಟ್ಟರು, ಏನು ನಾವು ಸರ್ಕಾರ ಜೊತೆಗೆ ಮಾತಾಡಿ ಶೀಘ್ರದಲ್ಲೇ ಒಂದು ನಿರ್ಧಾರ ತಗೊತೀನಿ ಅಂತ ಹೇಳಿ ಹೋಗಿದ್ದಾರೆ ಸರ್.
ಓಕೆ, ಹಿಂಗೆ ಉತ್ತರ ಕೊಟ್ಟರೆ ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಮುಂದಿನ ಹೋರಾಟ ನಮ್ಮ ನಮ್ಮ ಅನಿ ಅನಿರ್ದಿಷ್ಟ ಕಾಲಾವಧಿ ಹೋರಾಟವನ್ನು ಮಾಡ್ತೀವಿ.
ಸ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಇನ್ನು ಮುಂದಿನ ದಿನಗಳಲ್ಲಿ. ಇವತ್ತು ಮನವಿ ಕೊಟ್ಟಿದ್ದೀವಿ, ಶೀಘ್ರದಲ್ಲೇ ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಹಿಡಿದಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟವನ್ನು ಮಾಡ್ತೀವಿ sir.
Name and designation sir.
S Ramesh, ಮಾಜಿ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆ ಸಂಘ, ರಿಜಿಸ್ಟರ್ಡ್, ಬೆಂಗಳೂರು.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳಿಗೆ ವಿದ್ಯುತ್ ಶಕ್ತಿ ನೀಡ್ತಾ ಇಲ್ಲ. ಯಾಕೆಂದರೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳು ಡೆಪಾಸಿಟ್ ಕಟ್ಟಿ ಇವ್ರದ್ಗೆ ಠೇವಣಿ ಕಟ್ಟಿ ಕಾಯ್ತಾ ಇರ್ತಾರೆ. ಕರೆಂಟ್ ಕೊಟ್ಟಿಲ್ಲ, ಮೀಟ್ರ್ ಹಾಕಿದ್ದೀವಿ ಕೆಲವಕ್ಕೆ, ಇನ್ನೂ ಕೆಲವಕ್ಕೆ ಪ್ರೋಸೆಸ್ ಮಾಡಿ ವರ್ಕ್ ಆರ್ಡರ್ ಹಾಕಿಲ್ಲ. ಅಂಥವು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳಿದ್ದಾವೆ ಅಂತ ಅವರೇ ಮಾಹಿತಿ ನೀಡಿದ್ದಾರೆ ಬೆಸ್ಕಾಂ ಅಧಿಕಾರಿಗಳು. ಅದೇ ರಾಜ್ಯಾದ್ಯಂತ ಹೋದರೆ ಹನ್ನೆರಡು ಸಾವಿರದಿಂದ ಹದಿಮೂರು ಸಾವಿರ ಮನೆಗಳಿಗೆ ಇವತ್ತಿನ ದಿವಸ ಓ ಸಿ ಸಿ ಸಿಯಿಂದ ಕರೆಂಟ್ ಕೊಡ್ತಾ ಇಲ್ಲ. ನಮ್ಮ ಏನು ಇವತ್ತೆಲ್ಲ ಆಲ್ ಎಸ್ಕಾಮ್ಸು ಕೆಲಸ ಅದರ ಕೆಲಸ ಮಾಡ್ತಾ ಇರೋದು ವಿದ್ಯುತ್ ನಿಯಂತ್ರಣ ಆಯೋಗ ಅಂತ ಹೇಳಿ ನಮ್ಮ ಅಂಬೆ ಅಂಬೇಡ್ಕರ್ ವಸಂತ ನಗರದಲ್ಲಿದೆ, ಅದರ ಅಡಿಯಲ್ಲಿ ಕೆಲಸ ಮಾಡಬೇಕು. ನಮಗೆ ಒಂದು ಏನು ಕ್ವಶನ್, ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಅಂತಾರೆ. ನಮಗೂ ಗೊತ್ತು ಉಚ್ಚ ನ್ಯಾಯಾಲಯಕ್ಕೆ ನಾವೆಲ್ಲ ಗೌರವ ಕೊಡಬೇಕು, ಉಚ್ಚ ನ್ಯಾಯಾಲಯ ಏನು ಹೇಳುತ್ತೆ ಅದನ್ನು ಪಾಲಿಸ್ಬೇಕು ಅಂತ ನಮಗೂ ಗೊತ್ತಿದೆ. ನಾವು ವಿದ್ಯುತ್ ಗುತ್ತಿಗೆದಾರಿ, ನಾವು ಎಜುಕೇಟೆಡ್ಸೇ. ಆದರೆ ಅಧಿಕಾರಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳು ಇದರ ಕೈವಾಡ ಇಟ್ಕೊಂಡು ಇವ್ರಿಗೆ ಕರೆಂಟ್ ಕೊಡೋಕೆ ಬಿಡ್ತಾ ಇಲ್ಲ. ನವೆಂಬರಲ್ಲಿ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಆದ್ಮೇಲೆ ಕೊಡೋಣ ಅಂತ ಉದ್ದೇಶ ಇಟ್ಕೊಂಡು ಇದನ್ನ ಬಡ ಗುತ್ತಿಗೆದಾರರಿಗೆ ಹಾಗೂ ಗ್ರಾಹಕರಿಗೆ, ಇವತ್ತಿನ ದಿವಸ ಗ್ರಾಹಕರು ಸೂಸೈಡ್ ಮಾಡ್ಕೋಣ ಅಂತ ಪರಿಸ್ಥಿತಿ ಬಂದಿದೆ. ಯಾಕೆ ಅಂತಂದ್ರೆ ಬ್ಯಾಂಕಲ್ಲಿ ಲೋನ್ ಓಪನ್ ತಗೊಂಡು ಇವತ್ತಿನ ದಿವಸ ಮನೆ ಕಟ್ಟಿರ್ತಾರೆ. ಎಲ್ಲರಿಗೂ ಆಸೆ ಇದೆ, ನಮ್ಮ ಬೆಂಗಳೂರಿಗಾಗ್ಲಿ ಬೇರೆ ಯಾವುದೇ ಜಿಲ್ಲೆಗಳಿಗಾಗ್ಲಿ ಒಬ್ಬ ವಾಸ ಮಾಡೋ ಅಂತಕ್ಕಂಥ ವ್ಯಕ್ತಿ ಒಂದು ಒಳ್ಳೆ ಮನೆ ಕಟ್ಕೊಂಡು ನಾನು ಆಯಾಗಿರ್ಬೇಕು, ನಾನು ಸಂತೋಷವಾಗಿರ್ಬೇಕು ಅಂತ ಮನೆ ನಿರ್ಮಾಣ ಮಾಡೋದು. ಸುಮ್ಮನೆ ಮನೆ ನಿರ್ಮಾಣ ಮಾಡ್ಬಿಟ್ಟು ಯಾರು ಇದು ಮಾಡಲ್ಲ. ಇವರು ಮನೆ ನಿರ್ಮಾಣ ಮಾಡಿದ ಮೇಲೆ ಮೂಲಭೂತ ಸೌಕರ್ಯನೇ ಕೊಡಲ್ಲ ಅಂತಂದ್ರೆ ಹೆಂಗೆ? ಫಂಡಮೆಂಟಲ್ ರೈಟ್ಸ್, ಗಾಳಿ, ನೀರು, ಬೆಳಕು ಇವನ್ನ ನೀಡಕ್ಕೆ ಇವ್ರ ಹಿಂದೆ ಮುಂದೆ ಆದ್ರೆ ಖಂಡಿತವಾಗಿ ಇವ್ರು ಯಾವ ಯಾವ ತರ ಇವರು ರಾಜ್ಯಾಡಳಿತ ಮಾಡ್ತಾರೆ? ಓಟ್ ಹಾಕದ ಪ್ರಜೆಗಳಿಗೆ ಇದೇನೆ ಇವ್ರು ಕೊಡ್ತಾ ಇರೋದು, ಪ್ರಜೆಗಳು ಇದೇ ಮಾಡ್ತಾ ಇರೋದು. ಇವರು ಭಾಗ್ಯ ಕೊಟ್ಟಿರ್ಬೋದು, ಐದು ಭಾಗ್ಯ ಕೊಟ್ಟವ್ರೆ, ಸಂತೋಷ ನಮಗೂ. ಆದರೆ ವಿದ್ಯುತ್ ಭಾಗ್ಯ ಒಂದು ಕೊಟ್ಟಿಲ್ಲಲ್ಲ, ವಿದ್ಯುತ್ ಭಾಗ್ಯನೂ ಕೊಟ್ಟಿದ್ದಾರೆ, ಫ್ರೀ ಭಾಗ್ಯ ಅಂತ. ಏನು ಯಾವತ್ತಿನ ದಿವಸ ಹೇಳ್ಬಿಟ್ರು ಇನ್ನೂರು ಇನ್ನೂರು ಫ್ರೀ ಅಂತ, ಎಲ್ಲ ಸುಳ್ಳು. ಈ ಸರ್ಕಾರ ಹೇಳ್ತಾ ಇರೋದೆಲ್ಲ ಬರೇ ಇದು, ಎಲ್ಲ ಬಡವನ್ನ ಹೊಡೆದ್ಬಿಟ್ಟು ಬಡವನಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಇವತ್ತು ನನ್ನ ಹತ್ರ ತಗೊಂಡು ಮತ್ತೆ ಕಿತ್ತು ಅವ್ರಿಗೆ ಕೊಡ್ತಾ ಇರೋದು ಅಂತ ಕೆಲಸನ ಮಾಡ್ತಾ ಇದ್ದಾರೆ ಭಗವ ಸರ್ಕಾರ. ಸರ್ಕಾರ ಇವತ್ತು ಕರೆಕ್ಟಾಗಿದ್ದೀರಿ, ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡೋರು, ಆ ಅದನ್ನ ಮಾಡ್ತಾ ಇದ್ದಾರೆ. ಇವತ್ತೇನು ದಿವಸ ನಾವು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ವಿದ್ಯುತ್ ಗುತ್ತಿಗೆದಾರರು ನಾನಾ ರೀತಿಯ ಕುಂದುಕೊರತೆಗಳಿಗೋಸ್ಕರ ಇವತ್ತು ನಿರಂತರ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಸೇರಿದ್ವಿ. ನಮಗೆ ಪ್ರತಿಭಟನೆ ಮಾಡಕ್ಕೆ ಐದು ಗಂಟೆ ತನಕ ಪರ್ಮಿಷನ್ ಕೊಟ್ಟಿದ್ದಾರೆ. ಐದು ಗಂಟೆ ತನಕ ಪರಿ ಪರ್ಮಿಷನ್ ಮಾಡ್ತೀವಿ. ನಮ್ಮ ಏನಿವತ್ತ ವಿದ್ಯುತ್ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಬರಬೇಕು, ಬಂದಿಲ್ಲ ನಮಗೆ ಏನು ಆಶ್ವಾಸನೆ ಕೊಡ್ತಾರೆ, ನಾವು ನಿಮ್ದೆಲ್ಲ ಓ ಸಿ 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 ಬಗ್ಗೆ ಮಾಡ್ತೀವಿ ಅನ್ನೋದ ಮಾಡಬೇಕು. ಮತ್ತು ಇನ್ನೊಂದು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಸರ್ಕಾರ ರೆವಿನ್ಯೂ ಸೈಟ್ ಮಾಡಬೇಕಾದ್ರೆ ಯಾಕೆ ಪರ್ಮಿಷನ್ ಕೊಡ್ತು? ಒಂದು ಸೈಟ್ ಒಂದು ಯಾವುದೋ ಒಂದು ಹೊಲದಲ್ಲಿ ಎಲ್ಲೋ ಮಾಡ್ತಾ ಇರ್ಬೇಕಾದ್ರೆ ಅಂದ ಫಸ್ಟ್ ಪ್ರಿಲಿಮಿನಲ್ಲೇ ಸ್ಟಾಪ್ ಮಾಡ್ಬೇಕಾಯ್ತು. ಇವರು ರಿಜಿಸ್ಟರ್ ಮಾಡಿ ಮನೆ ಕೊಡ್ತಾರೆ, ರಿಜಿಸ್ಟರ್ ಮಾಡ್ಕೊಂಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಗೈಡೆನ್ಸ್ ವ್ಯಾಲ್ಯೂ ಕಟ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂತಾರೆ. ಅದು ಸರ್ಕಾರಕ್ಕೆ ಬರೋ ಆದಾಯನೆಲ್ಲ ತಗೊಂತಾರೆ. ಆದರೆ ಒಬ್ಬ ಬಡವ ಮನೆ ಕಟ್ಬೇಕಾದ್ರೆ ನಾನು ಕರೆಂಟ್ ಕೊಡಲ್ಲ, ನೀರು ಕೊಡಲ್ಲ, ಇದೆಲ್ಲ ತಪ್ಪಲ್ವಾ ಸರ್ಕಾರ ಮಾಡ್ತಾ ಇರೋದು? ಇವತ್ತಿನ ಅನೌನ್ಸ್ ಮಾಡ್ಬಿಡ್ಲಿ, ಯಾರು ರೆವಿನ್ಯೂ ಸೈಟಲ್ಲಿ ಸೈಟ್ ಮಾಡಬೇಡಿ, ಮನೆ ಕಟ್ಟಬೇಡಿ ಮಾಡ್ಲಿ. ಓಟಿಗೆ ಬರ್ಬೇಕಾದ್ರೆ ಮಾತ್ರ ಇವ್ರೇನು ಕೇಳಲ್ಲ, ಯಾವುದು ಕೇಳಲ್ಲ. ಓಟಿಗೆ ಹೇಳ್ಬೇಕಾದ್ರೆ ಬರ್ಬೇಕು, ಸ್ವಾಮಿ ನಾವು ಇಂಥದ್ದಂಥದ್ದೆಲ್ಲ ಓ ಸಿ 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 ಕೇಳ್ತೀವಿ, ಮನೆ ಕಟ್ಟಬೇಡಿ, ರೆವಿನ್ಯೂ ಸೈಟ್ ಯಾರು ತಗೊಂಡ್ಬಂದ್ರೆ ಅನೌನ್ಸ್ ಮಾಡಲಿ, ಪೇಪರ್ ನೋಟಿಫಿಕೇಶನ್ ಮೀಡಿಯಾ ಮುಖಾಂತರ ಮಾಡಲ್ಲ.
ಓಕೆ, ಮುಂದಿನ ದಿನಗಳಲ್ಲಿ ಸರ್
ನಮ್ಮ ನಿರಂತರವಾಗಿರುತ್ತೆ. ನಾವು ಇವತ್ತು ಬೆಂಗಳೂರಲ್ಲಿ ಉಗ್ರ ಪ್ರತಿಭಟನೆ ಅಹೋರಾತ್ರಿ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಒಂದು ತಿಂಗಳ ಕಾಲಾವಕಾಶ ಏನ್ ನಮ್ಮ ಬೆಸ್ಕಾಂ ಅಧಿಕಾರಿಗಳು ಇವತ್ತಿನ ದಿವಸ ಕೊಟ್ಟಿದ್ದಾರೆ, ಅದು ಕಾಲಾಂತರ ಗಡುವು ಕೊಟ್ಟಿದ್ದೀವಿ. ಒಂದು ತಿಂಗಳಲ್ಲಿ ಏನಾರು ಅವ್ರೇನಾರು ಇದನ್ನೆಲ್ಲ ಅನುಷ್ಠಾನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರಾಟ ಹೋರಾಟ ಆಯಾ ಜಿಲ್ಲೆಗಳಲ್ಲಿರುತ್ತೆ. ಆದ್ರೆ ಬೆಂಗಳೂರಲ್ಲಿ ಎಲ್ಲಾ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು ಮತ್ತು ಗ್ರಾಹಕರು ಸೇರಿಸಿ ಒಂದೇ ಕಡೆ ಪ್ರತಿಭಟನೆ ಮಾಡುವಂತ ಕೆಲಸನ ನಮ್ಮ ವಿದ್ಯುತ್ ಗುತ್ತಿಗೆದಾರರ ನಾ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಬಿ ವಿ ನರಸಿಂಹಯ್ಯ.
ಮೇ ಮಂತ್.